ಮಹಾತ್ಮ ಗಾಂಧಿ ಮನುಕುಲದ ಪ್ರವಾದಿ, ಸುಪ್ರಸಿದ್ಧ ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ಅಹಿಂಸಾವಾದಿಯಾಗಿ ಜಗತ್ತಿಗೆ ಶಾಂತಿ ಪಾಠ ಹೇಳಿದ ಸರ್ವೋದಯದ ಕನಸುಗಾರ ಮಹಾತ್ಮ ಗಾಂಧಿ ಜಗತ್ತು ಕಂಡ ಮಾನವಕುಲದ ಮಹಾಪ್ರವಾದಿ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜುರವರು ಹೇಳಿಕೆ ನೀಡಿದರು. ನಗರದ ಅಗ್ರಹಾರದಲ್ಲಿರುವ ಹೊಸಮಠದ ಶ್ರೀ ನಟರಾಜ ಪ್ರತಿಷ್ಠಾನ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯದಿಂದ ವಾತ್ಸಲ್ಯ ಬಿಎಡ್ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ಎಪ್ಪತ್ತಾರನೆಯ ರಾಷ್ಟ್ರೀಯ ಸರ್ವೋದಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ವಿಶ್ವದ ನಕಾಶೆಯಲ್ಲಿ ನಮ್ಮ ಭಾರತಕ್ಕೊಂದು ಬಹುದೊಡ್ಡ ಗೌರವ ತಂದುಕೊಟ್ಟಿರುವ ಗಾಂಧೀಜಿ ಮಾನವಕುಲ ಕಂಡ ಮಹಾಚೇತನ. ಮನುಷ್ಯತ್ವದ ಪುನರುತ್ಥಾನ ಪ್ರವರ್ತಕರಾದ ಗಾಂಧೀಜಿ ಅವರ ನಡೆ, ನುಡಿ, ಬದುಕು, ಬರಹ ಎಲ್ಲವೂ ಸರ್ವೋದಯವೇ. ಸರ್ವರ ಉದ್ಧಾರವೇ ಗಾಂಧೀಜಿ ಅವರ ಗುರಿ. ಸರ್ವೋದಯ ಅವರ ಜೀವದುಸಿರು. ಸರ್ವರ ಸೇವೆ ಅವರ ಬದುಕಿನ ಗಾಯತ್ರಿ ಮಂತ್ರವಾಗಿತ್ತು. ಇಂತಹ ಮಾನವೀಯ ಉನ್ನತ ಮೌಲ್ಯಗಳನ್ನು ತಮ್ಮ ಜೀವಮಾನದಲ್ಲಿ ಪಾಲಿಸಿದ್ದರಿಂದಲೇ ಗಾಂಧೀಜಿ ಅವರು ಮಹಾತ್ಮರಾದರೆಂದು ಹೇಳಿಕೆ ನೀಡಿದರು. ಮುಖ್ಯ ಅತಿಥಿಗಳಾಗಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಹೇಶ್ ದಳಪತಿ ಅವರು ಮಾತನಾಡಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಗಾಂಧಿ ಭವನದ ವಿಶ್ರಾಂತ ನಿರ್ದೇಶಕರೂ ಆದ ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷ ಅಧಿಕಾರಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ ಅವರು ಅಧ್ಯಕ್ಷತೆ ವಹಿಸಿದ್ದರು. ಪ್ರಶಿಕ್ಷಣಾರ್ಥಿಗಳಾದ ಆರ್ ಭಾಗ್ಯ ಅವರು ಪ್ರಾರ್ಥನೆಯೊಡನೆ ಕೆಎಲ್ ಮಮತಾ ಸ್ವಾಗತಿಸಿ ಆರ್ ಪ್ರಮೋದ್ ಕುಮಾರ್ ವಂದನಾರ್ಪಣೆ ಮಾಡಿದರೆ ಎನ್ ಅಪೂರ್ವ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾಲೇಜಿನ ಅಧೀಕ್ಷಕ ದಂಡಿಕೆರೆ ನಾಗರಾಜ್, ಸಹಾಯಕ ಪ್ರಾಧ್ಯಾಪಕರಾದ ಶೋಭಾ, ವೀಣಾ ಕುಂಚೂರ ಸೇರಿದಂತೆ ಉಪನ್ಯಾಸಕರು ಹಾಗೂ ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು. ಎಲ್ಲರೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು.
ರಾಮನನ್ನು ಅರ್ಥೈಸ್ತಾರೆ. ನನ್ನ ಒಂದು ಆಶ್ಚರ್ಯಕರವಾದ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ರಾಮನಿಗೆ ಬಂದಷ್ಟು ಕಷ್ಟ ಈ ಜಗತ್ತಿನಲ್ಲಿ ಯಾರಿಗೂ ಬರಲಿಲ್ಲ. ಪಾಪ, ನನಗೆ ನಿಜವಾಗ್ಲೂ ತುಂಬ ನೋವಾಗ್ತದೆ. ಅವನು ಎಷ್ಟು ಜನ ರಾಜಕೀಯ ಪಕ್ಷದಲ್ಲಿದ್ದಾರೋ ಎಲ್ಲರೂ ಅವನನ್ನು ಎಳಿತಾ ಇದ್ದಾರೆ. ಒಂದು ಒಬ್ಬರು ಈ ಕಡೆ ಎಳಿತಾರೆ, ಒಬ್ಬರು ಆ ಕಡೆ ಎಳಿತಾರೆ. ಅವನ ತತ್ವ ಹೇಳಿದ್ರೆ ಪರವಾಗಿಲ್ಲ, ಅವನ ಸಿದ್ಧಾಂತವನ್ನು ತೆಗೆದುಕೊಂಡ್ರೆ ಪರವಾಗಿಲ್ಲ. ಪಾಪ ಅವನ ಹೆಸರನ್ನ ತಗೊಂಡು ಬಹಳ ತೊಂದರೆಯನ್ನು ಕೊಡ್ತಾ ಇದ್ದಾರೆ.
ಅದ್ಯಾಕೆ ಅಷ್ಟು ತೊಂದರೆ ರಾಮನಿಗೆ ಅನುಭವಿಸ್ತಾ ಇದ್ದಾನೆ ಏನು ಅಂತಕ್ಕಂಥದ್ದನ್ನು. ಈಗ ರಾಮ ಅಂತ ಹೇಳಿದ್ರೆ ರಮಯತೆ ಇತಿ ರಾಮ, ಆನಂದವನ್ನು ಉಂಟು ಮಾಡ್ತಕ್ಕಂಥವನು, ಸಂತೋಷವನ್ನು ಉಂಟು ಮಾಡ್ತಕ್ಕಂಥವನು, ಎಲ್ಲರನ್ನು ಶಾಂತಿ ಮಾರ್ಗದತ್ತ ಕರೆದುಕೊಂಡು ಹೋಗ್ತಕ್ಕಂಥವನು ಅನ್ನೋ ಅರ್ಥ ಇದೆ. ಆದರೆ ಇವತ್ತು ಅದು ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಬನ್ನೂರು ಕೆ ರಾಜು ಅವರು ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದರು. ಅವರ ಪತ್ನಿ ಕಸ್ತೂರಬಾ ಗಾಂಧಿ ಅವರ ಶ್ರಮ ಎಷ್ಟಿತ್ತು ಅಂತ ಹೇಳಿದ್ರೆ ಅದು ಹೇಳ್ತೀರದು ಅಂತಕ್ಕಂಥ ಮಾತ್ರ ಒಳ್ಳೆಯ ಮಾತುಗಳನ್ನು ಹೇಳಿದ್ರು. ಹೌದು, ನೀವು ಓದಿದಾಗ ನಿಮಗೆ ಗೊತ್ತಾಗ್ತದೆ ಗಾಂಧೀಜಿಯವರ ಜೀವನ ಒಂದು ಕಠಿಣ ಮುಳ್ಳಿನ ಹಾಸಿಗೆ, ತೀಕ್ಷ್ಣವಾದದ್ದು. ಯಾರನ್ನೂ ಕೂಡ ಅವರು
ಜನ ಬರ್ತಾರೆ, ಬೇಕಾದಷ್ಟು ಜನ ಹೋಗ್ತಾ ಇರ್ತಾರೆ. ಮಹಾನ್ ದಾರ್ಶನಿಕರು, ಬುದ್ಧ ಬಂದ, ಬಸವಣ್ಣ ಬಂದ, ಮಹಮ್ಮದ ಬಂದ, ಹೀಗೆ ಬೇಕಾದಷ್ಟು ಜನ ಬಂದು ಬಂದು ಹೋಗ್ತಾ ಇರ್ತಾರೆ. ಬಂದು ಬಂದು ಸುಮ್ಮನೆ ಹೋಗಲಿಲ್ಲ ಅವ್ರು ಯಾರೂ. ಅವ್ರದ್ದೇ ಆದ ಚಿಂತನೆಗಳನ್ನು, ಅವ್ರದ್ದೇ ಆದಂಥ ದರ್ಶನವನ್ನು ಈ ಜಗತ್ತಿಗೆ ಕೊಟ್ಟು ತಿದ್ದಿ ತೀಡಿ ಹೋದರು. ಇಷ್ಟು ತಿದ್ದಿ ತೀಡಿ ಹೋದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಜಗತ್ತು ಸುಧಾರಣೆ ಆಗಿಲ್ಲ, ಈ ಸಮಾಜ ಸುಧಾರಣೆಯನ್ನು ಕಂಡಿಲ್ಲ. ಅದಕ್ಕೇ ಇವತ್ತಿಗೂ ಕೂಡ ಎಂತೆಂಥ ಪ್ರಕ್ಷುಬ್ಧ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ ನಮ್ಮ ಸಮಾಜದಲ್ಲಿ. ಬಾಯಿನಲ್ಲಿ ಹೇಳ್ತಾರೆ ರಾಮರಾಜ್ಯ ಅಂತಾರೆ, ಗಾಂಧಿ ರಾಜ್ಯ ಅಂತಾರೆ. ರಾಮರಾಜ್ಯವನ್ನು ತಂದು ಮಡಗ್ಬಿಡ್ತೀವಿ ಅಂತ ಹೇಳ್ತಾರೆ, ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಇದುವರೆಗೂ ಯಾರೂ ಕೂಡ ಇವತ್ತಿನ ರಾಜಕಾರಣಿಗಳು, ಇವತ್ತಿನ ರಾಜಕೀಯ ರಾಮರಾಜ್ಯವನ್ನು ಆಗಲಿಕ್ಕೆ ಬಿಡ್ತಾನೇ ಇಲ್ಲ. ಅವ್ರು ರಾಮರಾಜ್ಯವನ್ನು ಕೊಡೋರು ಬೇಕಾಗಿಲ್ಲ ನಮಗೆ. ಅವರೆಲ್ಲ ಸುಮ್ಮನೆ ಇದ್ಬಿಟ್ರೆ ತನ್ನಂತಾನೇ ಸ್ವಾಭಾವಿಕವಾಗಿ ರಾಮರಾಜ್ಯ ಸೃಷ್ಟಿಯಾಗ್ತಾ ಹೋಗುತ್ತೆ. ಉದಾಹರಣೆಗೆ ನೋಡಿ, ನಾವು ಪರಿಸರ ಸಂರಕ್ಷಣೆ ಮಾಡ್ತೀವಿ, ಗಿಡ ನೆಡ್ತೀವಿ, ಮರ ನೆಡ್ತೀವಿ, ಎಲ್ಲ ಅಂತೀವಿ. ಆದರೆ ಎಷ್ಟು ಮಾಡಿದ್ರೂ ಕೂಡ ಸ್ವಾಭಾವಿಕ ಸಸ್ಯವರ್ಗ ಇದೆಯಲ್ಲ, ಎಂತೆಂಥ ದುರ್ಗಮವಾದ ಕಾಡುಗಳಲ್ಲಿ ಎಂತೆಂಥ ಮರಗಳು, ಎಂತೆಂಥ ಗಿಡಗಳು, ಎಂತೆಂಥ ಹಸಿರು ಎಲ್ಲವೂ ಉತ್ಪತ್ತಿಯಾಗಿದೆ, ಬೆಳೀತಾ ಇದೆ. ಅದಕ್ಕೆ ನೀರು ಎರೆದವರು ಯಾರು? ಗೊಬ್ಬರ ಹಾಕ್ದವ್ರು ಯಾರು? ಹಾಗಾಗಿ ನಮ್ಮ ಸಮಾಜವನ್ನು ಕಡೆ ಪಕ್ಷ ನಾವು ಒಳ್ಳೇದು ಮಾಡೋಕ್ಕಾಗಲ್ಲ ಅಲ್ವೇ, ತನ್ನಂತಾನೇ ಬೆಳೆಯಲಿಕ್ಕೆ ಬಿಟ್ಬಿಡ್ಬೇಕು. ಆಗ ರೋಗಗ್ರಸ್ತ ಸಮಾಜ ಸ್ವಲ್ಪವಾದರೂ ತನ್ನಂತಾನೇ ಆರೋಗ್ಯವಾಗಿ ಬೆಳೀತಾ ಹೋಗುತ್ತೆ. ಗಾಂಧಿ ಹಿಂದೆ ನಮ್ಮಲ್ಲಿ ಹೇಳ್ತಾರೆ ಸಾಮಾನ್ಯವಾಗಿ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಯಶಸ್ವಿ ಮಹಿಳೆ ಇರ್ತಾರೆ ಅಂತೇಳಿ. ಅಂಬೇಡ್ಕರ್ ಬದುಕು ಹಾಗೇನೆ, ರಮಾಬಾಯಿ ಒಬ್ಬ ಮಹಾತಾಯಿ ಇಲ್ಲದೇ ಇದ್ದಿದ್ರೆ ಅಂಬೇಡ್ಕರ್ ಸಂವಿಧಾನವನ್ನು ಬರೀಲಿಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗೆಯೇ ಕಸ್ತೂರಿಬಾಯಿ ಇಲ್ಲದೇ ಇದ್ದಿದ್ರೆ ನಮ್ಮ ಮಹಾತ್ಮ ಗಾಂಧಿ ಈ ದೇಶದಲ್ಲಿ ಅಷ್ಟೊಂದು ಸ್ವತಂತ್ರವಾಗಿ ದೇಶವನ್ನು ಕಟ್ಟಿ ಸ್ವತಂತ್ರ ಭಾರತವನ್ನು ನಮ್ಮ ಕೈಗೆ ಕೊಟ್ಟು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರನ್ನೂ ಕೂಡ ನಾವು ನೆನ್ಪು ಮಾಡ್ಕೋಬೇಕು. ಗಾಂಧಿ ಗಾಂಧಿ ಧರ್ಮಪತ್ನಿ. ಮತ್ತು ನಾಳಿದ್ದೇನೋ ನಮ್ಮ ಅಂಬೇಡ್ಕರ್ ಅವರ ನೋಡಿ ಎಷ್ಟು ಜನ ನೆನೆಸ್ಕೋತಾರೆ. ನಾಳಿದ್ದು ಏಳನೇ ತಾರೀಕು ರಮಾಬಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಜಯಂತಿ ಇದೆ. ಅಂಥ ಸಂದರ್ಭದಲ್ಲಾದರೂ ಆ ಮಹನೀಯರುಗಳನ್ನ ನಾವು ಆ ಮಹಾ ತಾಯಿಯಿಂದ ನೆನೆಸ್ಕೋಬೇಕು. ಗಾಂಧಿದು ಅಷ್ಟೇ, ಅಂಬೇಡ್ಕರ್ದು ಅಷ್ಟೇ. ಇವರೆಲ್ಲ ಹೇಗೆ ಅಂದರೆ, ಅದು ನಮ್ಮಲ್ಲಿ ಇತ್ತೀಚೆಗೆ ಏನು ಒಂದು ಪರಂಪರೆ ಒಂದು ಇದು ಸೃಷ್ಟಿಯಾಗ್ತಾ ಇದೆ ಅಂದರೆ, ಮಹನೀಯರೆಲ್ಲರ ಹಿಂದೆ ಒಂದು ಈ ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತ ಇರ್ತಲ್ಲ, ಮೊಸರು ಕಲ್ಲು ಇರೋದಿಲ್ಲ, ಆದರೂ ಹುಡ್ಕೋದು. ಕೊನೆಗೆ ಸಿಗ್ಲಿಲ್ವಾ ನಾವೇ ಒಂದು ಕಲ್ಲು ಹಾಕೋದು ಅಲ್ಲಿಗೆ. ಹಾಗಾಗಿ ಮಹನೀಯರೆಲ್ಲರನ್ನು ಬೇರೆ ಬೇರೆ ಥರನಾಗಿ ಒಂದು ಜಾತಿಗೆ ಒಂದು ಧರ್ಮಕ್ಕೆ ನಾವು ಈಡು ಮಾಡ್ತಾ ಇದ್ದೀವಿ, ಅದಾಗಬಾರ್ದು. ಸುಭಾಷ್ ಚಂದ್ರ ಬೋಸ್ ಅವರು ಅವರ ಮಹಾತ್ಮ ಅಂತ ಕರೀತಾರೆ. ಹಾಗೆಯೇ ರವೀಂದ್ರನಾಥ ಠಾಗೂರ್ ಅವರು ಕೂಡ ಅವ್ರನ್ನ ಮಹಾತ್ಮ ಅಂತ ಒಪ್ಕೋತಾರೆ, ಮಹಾತ್ಮ ಅಂತೇಳಿ ಅವರು ಕೂಡ ಭಾಳ ಪ್ರೀತಿ ಮಾಡ್ತಾರೆ. ಇಂತಹ ಮಹನೀಯರಿಂದ, ಇಂತಹ ಮಹನೀಯರೆಲ್ಲರೂ ಒಪ್ಕೊಂಡಿರ್ತಕ್ಕಂತಹ ಈ ದೇಶದ ಮಹಾನ್ ಚೈತನ್ಯ ಅವರು. ಸಾಮಾನ್ಯ ಗಾಂಧಿ ಅಂತ ಹೇಳ್ಬಿಟ್ರೆ ಸ್ವತಂತ್ರ ಹೋರಾಟಗಾರರು, ಈ ದೇಶಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥವರು ಅಂತಷ್ಟೇ ಸಾಮಾನ್ಯ ಹೇಳ್ಬಿಡ್ತಾರೆ. ಅದು ಒಂದು ಮುಖ ಅಷ್ಟೇ, ಒಂದು ಮುಖನೂ ಅಲ್ಲ, ಎಲ್ಲೋ ಒಂದಿಷ್ಟು. ಇನ್ನು ಅವರ ಒಟ್ಟಾರೆ ಅವರ ಮುಖವನ್ನು ನಾವು ಕಾಣೋದಾದರೆ ಮಹಾತ್ಮ ಗಾಂಧಿ ಈ ಜಗತ್ತನ್ನು ಬಹುಮುಖಿಯಾಗಿ, ಈ ದೇಶವನ್ನು, ಬರೀ ದೇಶ ಅಷ್ಟೇ ಅಲ್ಲ, ಈ ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ನಿಂತಂಥವರು. ಅವರ ಧ್ಯೇಯವೇ, ಅವರ ಚಿಂತನೆಯೇ ಸರ್ವೋದಯ. ಸರ್ವೋದಯ ಅಂದರೆ ಏನು? ಸರ್ವರು ಉದ್ಧಾರ ಆಗಬೇಕು, ಸರ್ವದೃಷ್ಟಿಯಲ್ಲೂ ಈ ದೇಶ, ಈ ಜಗತ್ತು ಉದ್ಧಾರ ಆಗಬೇಕು, ಬೆಳಕಾಗಬೇಕು. ಹಾಗಾಗಿ ಸರ್ವೋದಯದ ಕನಸನ್ನು ಕಂಡಂಥವರವರು. ಆ ಕನಸನ್ನು ಅವರು ಬದುಕಿದ್ದಾಗ, ಭಾಳಷ್ಟು ಬದುಕಿದ್ದಾಗಲೇ ಅವರು ಸಾಕಾರ ಮಾಡಿಕೊಂಡಂಥವರು. ಅವರಿದ್ದಾಗ ಗಾಂಧಿಯ ಜೀವಿತ ಕಾಲದಲ್ಲಿ ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಜಗತ್ತು ಒಂದು ರೀತಿ ನಮ್ಮ ದೇಶ ಸುಭಿಕ್ಷವಾಗಿತ್ತು.